ರಾತ್ರಿ ಸಮಯದಲ್ಲಿ ತಿರ್ಪೆ ತಿರ್ಕೆ ಶೋಕಿಯನ್ನು ಮಾಡುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೂ ಹೇಳುತ್ತಿರುವಂತಹ ಮಾತಿದು. ನೀವುಗಳು ರಾತ್ರಿ ಸಮಯದಲ್ಲಿ ತಿರ್ಪೆ ತಿರ್ಕೆ ಶೋಕಿಗಳನ್ನು ಮಾಡಿಬಿಡುವಂತಹದ್ದು. ನೀವುಗಳು ಮಾಡುವಂತಹ ಶೋಕಿಗಳಿಂದ ಏನಾದರೂ ಹೆಚ್ಚು ಕಡಿಮೆ ಆಯಿತು, ಅತ್ಯಾಚಾರವೇ ನಡೆದೋಗ್ತು ಅಂತಂದರೆ ನೀವುಗಳು ಸ್ವಯಂಕೃತವಾಗಿ ಮಾಡಿಕೊಳ್ಳುವಂತಹ ತಪ್ಪುಗಳನ್ನೆಲ್ಲ ಎಲ್ಲ ಗಂಡು ಮಕ್ಕಳ ಮೇಲೆ ಹಾಕಿ ಎಲ್ಲ ಗಂಡು ಮಕ್ಕಳು ಸರಿ ಇಲ್ಲ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಬೊಬ್ಬೆಯನ್ನು ಹೊಡೆಯೋದಕ್ಕೆ ಪ್ರಾರಂಭವನ್ನು ಮಾಡಿಬಿಡುವಂತಹದ್ದು. ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು, ಬೆಂಗಳೂರಿನ HSR layout ಲಿಮಿಟ್ನಲ್ಲಿ ಒಂದು ಅತ್ಯಾಚಾರದ ಪ್ರಕರಣ ದಾಖಲಾಯಿತು. ಏನೋ ಅತ್ಯಾಚಾರದ ಪ್ರಕರಣ ಇದೆ, ಅದರಲ್ಲಿ ಸಂತ್ರಸ್ತೆ ಯಾರಿದೆ ಆ ಹೆಣ್ಮಗು, ಆ ಹೆಣ್ಮಗು ವಿರುದ್ಧವಾಗಿಯೇ ಸಾಕ್ಷಿಗಳ ಸಮೇತವಾಗಿ ಈಗ ಒಂದು FIR ದಾಖಲಾಗಿದ್ದೆ. ಈ ಹೆಣ್ಮಗು ಇದೆಯಲ್ಲ, ಈ ಹೆಣ್ಮಗು ತನ್ನ ಸ್ನೇಹಿತೆಯರನ್ನೆಲ್ಲ ಕರ್ಕೊಂಡು MG ರೋಡ್ನಲ್ಲಿರುವಂತಹ ಒಂದು ಪಬ್ನಲ್ಲಿ ಮಧ್ಯರಾತ್ರಿಯ ತನಕ ಕಂಠ ಪೂರ್ತಿ ಕುಡ್ದಿರುವಂತಹದ್ದು, ಪಾರ್ಟಿ ಮಾಡಿರುವಂತಹದ್ದು. ತುಂಬ ಇವ್ರ ಸ್ನೇಹಿತೆಯರೆಲ್ಲರೂ ಕಂಠ ಪೂರ್ತಿ ಕುಡ್ದಿದ್ದಾರೆ. ನಾನು ಈ ರೀತಿಯಾದಂತಹ ಶೋಕಿ ಗಂಡು ಮಕ್ಕಳಲ್ಲಿ ಮಾತ್ರ ಇದೆ, ಹೆಣ್ಮಕ್ಳಲ್ಲಿ ಇಲ್ಲ ಅಂತ ತಿಳ್ಕೊಂಡಿದ್ದೆ. ನಮ್ಮ ಗಂಡು ಮಕ್ಳು ಯಾವ ರೀತಿಯಾಗಿ ಅಂತಂದರೆ, ಒಂದು ಸ್ವಲ್ಪ ಕುಡ್ದು ಜಾಸ್ತಿ ಆಯಿತು ಅಂದರೆ ಕಾರ್ ನಾನು ಓಡಿಸ್ಬೇಕು, ಬೈಕ್ ನಾನು ಓಡಿಸ್ಬೇಕು, ಈ ರೀತಿಯಾಗಿ ಹಠ ಮಾಡ್ತಾರೆ. ಅದೇ ರೀತಿಯಾಗಿ ಈ ಹೆಣ್ಮಗುನು ಸಹ ಕಾರ್ನ ನಾನು ಓಡಿಸ್ಬೇಕು, ನಾನು ಡ್ರೈವ್ ಮಾಡ್ತೀನಿ ಅಂತ ಹಠ ಮಾಡಿದೆ. ಇವ್ರ ಸ್ನೇಹಿತೆಯರು ಸಹ ಇನ್ನೇನು ಕಾರ್ ಓಡ್ಸೋಕೆ ಬರುತ್ತಲ್ಲ ಇವಳಿಗೆ ಅಂತ ಅಂದ್ಬಿಟ್ಟು ಕಾರ್ ಕೀ ಕೊಟ್ಟಿದ್ದಾರೆ. ಎಲ್ಲ ಕಾರ್ ಒಳಗಡೆ ಕುಳಿತುಕೊಂಡಿದ್ದಾರೆ. ಮೊದಲೇ ಎಲ್ಲ ನಶೆನಲ್ಲಿದ್ದರು. ಈ ಹೆಣ್ಮಗು ಒಂದು ಸ್ವಲ್ಪ ದೂರ ಕಾರ್ನ ಡ್ರೈವ್ ಮಾಡ್ಕೊಂಡು ಹೋಗಿದೆ. ಪಕ್ಕದಲ್ಲಿ ಒಂದು ಲೆಫ್ಟಲ್ಲಿ ಒಂದು ಕಾರ್ ನಿಂತಿದೆ. ಆ ಕಾರ್ಗೆ ಫಸ್ಟು ಗುದ್ದಿರೋದು. ಆ ಕಾರ್ ಗುದ್ದಿದ ನಂತರ ಇನ್ನೂ ಒಂದು ಸ್ವಲ್ಪ ದೂರ ಹೋಗಿ ಒಂದು 3/4 ಕಿಲೋಮೀಟ್ರ್ ಹೋಗಿ ಎರಡು ಆಟೋಗಳಿಗೆ ಟಚ್ ಮಾಡ್ಕೊಂಡು ಹೋಗಿರೋದು. ಅಂದರೆ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಟಚ್ ಮಾಡ್ಕೊಂಡು ಹೋಗಿರೋಂತಹದ್ದು. ಈ ಆಟೋ ಡ್ರೈವರ್ಗಳೇನು ಮಾಡಿದ್ದಾರೆ, ಈ ಕಾರನ್ನು ಹೀಗೆ ಹೀಗೆ ಹೋಗ್ತಿತ್ತಲ್ಲ ಕಾರು, ಈ ಕಾರ್ನ ಹಿಂಬಾಲಿಸ್ಕೊಂಡು ಹೋಗಿದ್ದಾರೆ. ಹಿಂಬಾಲಿಸ್ಕೊಂಡು ಹೋಗಿ ಆ ಕಾರನ್ನು ನಿಲ್ಲಿಸಿ ಏನಿದು ಈ ರೀತಿಯಾಗೆಲ್ಲ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ. ಈ ಕಾರಲ್ಲಿರುವಂತಹದ್ದು ಎಲ್ಲ ಹೆಣ್ಣು ಮಕ್ಕಳು. ಆ ಜಾಗದಲ್ಲಿ ಗಂಡು ಮಕ್ಳು ಇದ್ದಿದ್ರೆ ಒಂದೊಂದು ನಾಲ್ಕೈದು ನಾಲ್ಕೈದು ಚೆನ್ನಾಗಿ ಕೊಟ್ಟು ಕಳಿಸಿರೋರು, ಅಲ್ಲಿ ಏನು ಮಾಡ್ಬೇಕು ಅದನ್ನು ಮಾಡಿರೋಂಥವ್ರು. ಮೊದಲೇ ಹೆಣ್ಮಕ್ಳಲ್ವಾ, ಪಾಪ ಆಟೋದವ್ರಿಗೂ ಭಯ, ಏನು ಮಾಡೋದು, ಏನು ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಮ್ಮೇಲೆ ಬರುತ್ತಲ್ಲ ಅಂತ ಅಂದ್ಬಿಟ್ಟು. ಸರಿ, ಈ ರೀತಿಯಾಗಿ ಗಲಾಟೆ ನಡೀತಿದೆ, ಅಲ್ಲಿ ವಾದ ವಿವಾದಗಳೆಲ್ಲ ನಡೀತಾ ಇದೆ. ಎಲ್ಲ ಕುಡ್ದಿದ್ದಾರಲ್ಲ ಕಾರ್ನಲ್ಲಿರುವಂಥವ್ರು, ಅಲ್ಲಿ ಇರುವಂತಹ ಸಾರ್ವಜನಿಕರ ಜೊತೆನೂ ಸಹ ವಾದ ವಿವಾದ ನಡೀತಾ ಇದೆ. ಈ ಡ್ರೈವ್ ಮಾಡ್ಕೊಂಬಂತಲ್ಲ, ನಾನೇ ಕಾರ್ ಓಡಿಸ್ಬೇಕು ಅಂತ ಹಠವನ್ನು ಮಾಡಿದಂತಹ ಅದು ಹೆಣ್ಮಗು, ಅದೇ ಸಂತ್ರಸ್ತೆ. ಆ ಹೆಣ್ಮಗು ಮಾತ್ರ ಒಂದು ಸ್ವಲ್ಪ ತಲೆಯನ್ನು ತುಂಬ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಅಲ್ಲಿಂದ ಹೇಗಾದ್ರು ಎಸ್ಕೇಪ್ ಆಗಿಬಿಡ್ಬೇಕು ಅಂತ ಯೋಚನೆಯನ್ನು ಮಾಡಿ ಸೈಲೆಂಟಾಗಿ ಕಾರ್ನಿಂದ ಇಳಿದು ಪಕ್ಕದ ರಸ್ತೆಗೆ ಬಂದಿರೋಂತಹದ್ದು. ಪಕ್ಕದ ರಸ್ತೆಗೆ ಬಂದು ಅಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ಆ ಕಡೆಯಿಂದ ಯಾರೋ ಒಬ್ಬ ಬೈಕಲ್ಲಿ ಬರ್ತಾ ಇದ್ದಂತೆ, ಅವನ ಜೊತೆ ಹತ್ಬಿಟ್ಟು ಬೈಕಲ್ಲಿ ಹೋಗಿರುವಂತಹದ್ದು. ಅವನು ಯಾರೋ ಗೊತ್ತಿಲ್ಲ, ಅವನೇನು ಕುಡ್ಕೊಂಬಂದಿದ್ನೋ, ಅವನೇನು ಗಾಂಜಾ ಹೊಡ್ಕೊಂಬಂದಿದ್ನೋ, ಅಥವಾ ಡ್ರಗ್ಸ್ ಅಡಿಕ್ಟೋ ಏನೋ ಗೊತ್ತಿಲ್ಲ, ಅವ್ನು ಯಾರು ಅಂತಲೇ ಗೊತ್ತಿಲ್ಲ. ಈ ಹೆಣ್ಮಗು ಸೈಲೆಂಟಾಗಿ ಆ ಕಡೆಯಿಂದ ಬಂದಂಥವನ ಬೈಕ್ನ ಮೇಲೆ ಹತ್ಬಿಟ್ಟು ಅವನ ಜೊತೆ ಹೋಗಿರುವಂತಹದ್ದು. ನಮ್ಮ ಉಪೇಂದ್ರ ಅವರವರು ಒಂದು ಮಾತನ್ನ ಬುದ್ಧಿವಂತ ಮೂವಿನಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ.
ಬಳೆಗಳನ್ನು ಲಕ್ಷಣವಾಗಿ ಹೆಣ್ಣು ಮಕ್ಕಳು ಎಲ್ಲಿಗೆ ಸಿಕ್ಕಿಸ್ಕೊಳ್ತಾರೆ? ಕಿವಿಗಳಿಗೋ ಕೈಗಳಿಗೋ ಸಿಕ್ಕಿಸ್ಕೊಳ್ತಾರೆ. ಸೊಂಟಕ್ಕೆ ಸಿಕ್ಕಿಸಿಕೊಂಡು ಅದು ಯಾವುದೋ ಬೆಕ್ಕಿನ ನಡಿಗೆಯಂತೆ, ಆ ಬೆಕ್ಕಿನ ನಡಿಗೆ ನೋಡಿಕೋ ನೋಡಿಕೋ ಅಂದರೆ ನಮ್ಮ ಹುಡುಗರು ಬಿಡುತ್ತಾರೋ, ಜಮ್ಮಾಯಿಸಿ ಬಿಡುತ್ತಾರೆ ಜಡ್ಜಮ್ಮ ಅಂತ ಒಂದು ಮಾತಿದೆ. ಅದೇ ರೀತಿಯಾಗೇನೆ ಇವನು ಸಿಕ್ಕಿದಂಥ ಹುಡುಗಿನೂ ನೋಡೋದಕ್ಕೆ ತುಂಬ ತುಂಬ ಚೆನ್ನಾಗಿದೆ, ಬಟ್ ಡ್ರೆಸ್ ಬೇರೆ ಆ ರೀತಿಯಾಗಿ ಹಾಕ್ಕೊಂಡಿದ್ದೆ. ಇವನು ನೋಡ್ದ, ಯಾರೋ ಲೋಕಲ್ಲೋ ಇಲ್ಲ ತಪ್ಪು ಯಾವ ಸ್ಟೇಟಿಂದ ಬಂದಿದ್ನೋ, ಅದೇನು ಬಿಹಾರಿನೋ ಇಲ್ಲ ಬಾಂಗ್ಲಾಯಿಂದ ಬಂದಿದ್ದವನೋ, ಅವ್ನು ಯಾರೋ ಒಂದೂ ಸಹ ಗೊತ್ತಿಲ್ಲ. ಕರ್ಕೊಂಡೋದ ಗೊತ್ತಿಲ್ಲದಿರೋಂತಹ ಜಾಗಕ್ಕೆ. ಅಲ್ಲಿ ಅತ್ಯಾಚಾರವನ್ನು ಮಾಡೋದ್ನೋ ಅದು ಮಾಡಿಲ್ವೋ ಅದು ಗೊತ್ತಿಲ್ಲ, ಇನ್ನೂ ತನಿಖೆ ಅನ್ನೋದು ನಡೀತಾ ಇದೆ. ಇವಾಗ ಅಲ್ಲಿ ಒಂದು ಪ್ರಕರಣ ಅನ್ನೋದು ದಾಖಲಾಗಿದೆ. ಈ ಹೆಣ್ಮಗು ಸ್ವಯಂಕೃತವಾಗಿ ಮಾಡಿಕೊಂಡಂತಹ ತಪ್ಪು. ಏತಕ್ಕಾಗಿ ಬೇಕಾಗಿತ್ತು ಈ ರೀತಿಯಾದಂತಹ ಶೋಕಿಗಳೆಲ್ಲ ಬೇಕಾಗಿತ್ತ? ಇವ್ರುಗಳು ಮಾಡಿಕೊಳ್ಳುವಂತಹ ತಪ್ಪುಗಳನ್ನು ಎಲ್ಲ ಗಂಡು ಮಕ್ಕಳ ಮೇಲೆ ಹೇಳಿಬಿಡುವಂತಹದ್ದು. ಎಲ್ಲ ಗಂಡು ಮಕ್ಕಳು ಸರಿ ಇಲ್ಲ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂತಂದ್ಬಿಟ್ಟು. ಈಗ ನನ್ನ ವಿಡಿಯೋವನ್ನು ನೋಡ್ತಾ ಇರೋಂಥವ್ರು ಒಂದಷ್ಟು ಕಾಮೆಂಟ್ಸನ್ನು ಹೊಡಿತಾರೆ, ಪೊಲೀಸ್ನವ್ರು ಏನು ಮಾಡ್ತಾಯಿದ್ರು, ಪೊಲೀಸ್ನವ್ರು ರಕ್ಷಣೆ ಕೊಡೋಕ್ಕಾಗ್ತಾ ಇರಲಿಲ್ವಾ ಅಂತಂದ್ಬಿಟ್ಟು. ಅಮ್ಮ ತಾಯಂದಿರ, ನಿಮ್ಮಂಥವ್ರಿಗೆ ಹೇಳ್ತೀವಿ ಕೇಳಿ, ಒಂದೇ ಒಂದು ನಿಮ್ಗೆ ಅರ್ಥ ಆಗೋ ರೀತಿಯಾಗಿ ಹೇಳ್ತೀನಿ. ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳನ್ನ ನಾವು ಕಾಪಾಡ್ಕೊಳ್ಬೇಕು ಅಂದರೆ ನಾವು ಮನೆಗೆ ಬೀಗವನ್ನು ಹಾಕಿ ಊರಿಗೆ ಹೋಗಬೇಕು. ಅದನ್ನು ಬಿಟ್ಟು ಮನೆಯ ಬಾಗಿಲನ್ನು ತೆರೆದು ಎಲ್ಲ ಕಳ್ಳರಿಗೂ ಗೊತ್ತಾಗೋ ರೀತಿಯಾಗಿ ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತಂದ್ಬಿಟ್ಟು ಮನೆಯಿಂದ ಹೊರಗಡೆ ಹೋಗ್ತು ಅಂದರೆ ಕಳ್ಳರೇನು ಮಾಡ್ತಾರೆ, ಮನೆ ಒಳಗಡೆ ನುಗ್ಗಿ ಸಿಕ್ಕಿದ್ನೆಲ್ಲ ದೋಚ್ಕೊಂಡು ಹೋಗ್ತಾರೆ. ನಂತರ ಬಂದ್ಬಿಟ್ಟು ಪೊಲೀಸ್ನವ್ರು ಸರಿ ಇಲ್ಲ, ಪೊಲೀಸ್ನವ್ರು ನಮ್ಮ ಮನೆಗೆ ರಕ್ಷಣೆ ಕೊಡಲಿಲ್ಲ ಅಂತಂದರೆ ಅದರಲ್ಲಿ ಅರ್ಥ ಅನ್ನೋದಿರುತ್ತಾ? ಯಾವುದೇ ರೀತಿಯಾದಂತಹ ಅರ್ಥ ಅನ್ನೋದಿರೋದಿಲ್ಲ. ದಯಮಾಡಿ ಹೆಣ್ಮಕ್ಳಿಗೆ ಹೇಳ್ತಾ ಇರುವಂತಹದ್ದು, ನೀವುಗಳು ಮಾಡಿಕೊಳ್ಳುವಂತಹ ತಪ್ಪನ್ನು ಎಲ್ಲ ಹೆಣ್ಮಕ್ಳು ಗಂಡು ಮಕ್ಳುಗಳ ಮೇಲೆ ದಯಮಾಡಿ ಹಾಕೋದಕ್ಕೆ ಹೋಗಬೇಡಿ. ಈಗಾಗಲೇ ನೊಂದೋಗ್ಬಿಟ್ಟಿದ್ದಾರೆ. ಇತ್ತೀಚೆಗೆ ಯಾವ ರೀತಿಯಾಗಿ ಆಗ್ಬಿಟ್ಟಿದೆ ಅಂದರೆ ನಾನೇ ಅನುಭವಿಸ್ತಾ ಇರ್ತೀನಿ. ನಾವೇ ಪಕ್ಕಕ್ಕೆ ಹೋಗ್ಬಿಡ್ಬೇಕು, ನಮಗೆ ಅಸಹ್ಯ ಅನಿಸ್ಬೇಕು, ನಮಗೇ ಮುಜುಗರ ಆಗಬೇಕು, ಆ ರೀತಿಯಾಗಿ ನಡೆದುಕೊಳ್ತಾ ಇದ್ದೀರಾ. ಅದೇನು ಆಧುನಿಕತೆನೋ, ಅದೇನು ಮಾಡ್ರನ್ನಲ್ಲಿದ್ದೀರೋ, ಅದೆಲ್ಲಿ ಹೋಗ್ತಾ ಇದ್ದೀರೋ, ಅದು ಯಾವ ಕಡೆ ಕರ್ಕೊಂಡು ಹೋಗ್ತಿದ್ದೀರೋ ದೇಶನ, ಅದೇನು ಯುವ ಜನತೆನೋ, ಒಂದು ಸಹ ಅರ್ಥ ಅನ್ನೋದಾಗ್ತಿಲ್ಲ. ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ಗಂಡು ಮಕ್ಕಳ ಮೇಲೆ ನೀವುಗಳು ತಪ್ಪನ್ನು ಒರ್ಸೋದಕ್ಕೆ ಹೋಗ್ಬೇಡಿ. ಎಲ್ಲ ಗಂಡು ಮಕ್ಳುಗಳ ಮೇಲೆ ಆತ ಅವನು ಯಾರೋ ಅತ್ಯಾಚಾರ ಮಾಡ್ದ ಪ್ರಕರಣದಲ್ಲಿ ದಾಖಲಾದವನು, ಅದು ಯಾವ ಸ್ಟೇಟನೋ, ಅವನೇನು ಸಿಗ್ತಾನೋ ಸಿಗೋದಿಲ್ವೋ, ಅದೇನಾಗುತ್ತೋ ಗೊತ್ತಿಲ್ಲ. ಗಂಡು ಮಕ್ಕಳ ಹುಷಾರಾಗಿರಿ, ಇಲ್ಲ ಅಂತಂದರೆ ನಿಮ್ಮನ್ನೇ ಆ ರೀತಿಯಾಗಿ ನೀವು ಅಪ್ಪಿ ತಪ್ಪಿ ನೀವು ಏನಾದರೂ ಡ್ರಾಪ್ ಕೊಟ್ಟಿರಿ ಅಂತ ತಿಳ್ಕೊಳ್ಳಿ, ಒಳ್ಳೆಯವರಾಗಿ. ಮಿಸ್ ಆಗಿ ಏನಾದ್ರೂ ಆ ಹುಡುಗಿ ಕನ್ಸಲ್ಲಿ ಏನಾರು ಕಣ್ಕೊಂಡು ಏನಾರು ಆಗ್ಬಿಟ್ಟು ನೀನೇ ಅತ್ಯಾಚಾರ ಮಾಡಿದ್ಯಾ ಅಂತ ಅಂದ್ಬಿಟ್ಟು ನಿನ್ನ ಮೇಲೂ ಬಂದ್ಬಿಡ್ತವೆ. ಈ ರೀತಿಯಾದಂಥವನ್ನ ನಾವು ತುಂಬ ತುಂಬ ಚೆನ್ನಾಗಿ ನೋಡಿದ್ದೀವಿ, ಎಷ್ಟೊಂದು ಕೇಳಿದ್ದೀವಿ. ಎಚ್ಚರದಿಂದಿರಿ ಗಂಡು ಮಕ್ಕಳ, ಗಂಡು ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು.